ನಮಸ್ಕಾರ ಕರುನಾಡು, ನಾನು ನಿಮ್ಮ Anurag. ಇವತ್ತಿನ ನಮ್ಮ ಶಿಕಾರಿ ಎಲ್ಲಿ ಅಂತಿದ್ರ, ಕೆ ಆರ್ ಪುರ ITI ಗೇಟ್ನಿಂದ ಸ್ವಲ್ಪ ಮುಂಭಾಗದಲ್ಲಿ ಹೋದಾಗ ಒಂದು ಸರ್ಕಲ್ ಬರುತ್ತೆ. ಸರ್ಕಲಲ್ಲಿ ರೈಟ್ ತಿಳ್ಕೊಂಡು ಸ್ಟ್ರೈಟ್ ಹೋದಾಗ ನಮ್ಗೆ ಕಾಣಿಸೋದೇ ಶ್ರೀ ಶಕ್ತಿ ಬೇಕ್ರಿ ಅಂತ. ಸಾಕಷ್ಟು ಜನ ನಮಗೆ ಹೇಳ್ತಾ ಇದ್ರು, ಹನಿಕೇಕ್ ತುಂಬ ಚೆನ್ನಾಗಿ ಮಾಡ್ತಾರೆ, ಬರೀ ಸುಮಾರು ವರ್ಷಗಳಿಂದ ಒಂದು ಹೆಂಗಸರು ಈ ಒಂದು ಬೇಕರಿನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ಅವ್ರಿಗೆ ಒಂದು ಉತ್ತೇಜನ ಕೊಡೋದಕ್ಕೆ ಮತ್ತು ಈ ಟೇಸ್ಟ್ ಹೇಗಿದೆ ನೋಡೋದಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಬನ್ನಿ, ಯಾವ ರೀತಿ ಈ ಒಂದು ಬೇಕರಿನ ಇದೆ ಅಂತ ನೋಡೋಣ ಬನ್ನಿ. ಗುರು, ಇವರೇ ಸರೋಜಮ್ಮ ಅಂತ 42 ವರ್ಷಗಳಿಂದ ಈ ಒಂದು ಬೇಕರಿನ ನಡ್ಸ್ಕೊಂಡೇ ಬರ್ತಿದ್ದಾರಂತೆ. ಈ ಒಂದು ಹನಿ ಕೇಕ್ ತಿನ್ನೋದಕ್ಕೆ ಸಾಕಷ್ಟು ಕಡೆಯಿಂದ ಬರ್ತಾ ಇರ್ತಾರೆ. ಸೊ ಹಾಗಾಗಿ ನಾವು ಸಹ ಈ ಒಂದು ಹನಿ ಕೇಕ್ ಟೇಸ್ಟ್ ಮಾಡೋದಕ್ಕೆ ಬಂದಿದ್ದು. ಸಿಕ್ಕಾಪಟ್ಟೆ ತುಂಬ ಒಂದು ಸ್ವೀಟ್ ಆಗಿತ್ತು. ಮತ್ತು ಇಲ್ಲಿ ನೋಡ್ಬೋದು, ಹನಿಗೆ ಸುತ್ತ ಒಂದು ಜೇನುನೊಣಗಳು ಸುತ್ತಾ ಇತ್ತು. ಸೊ ಇಲ್ಲಿ ಕೊಡುವಂಥ ಸ್ವೀಟು ಖಾರ ಮತ್ತು ಸಖತ್ತಾಗಿತ್ತು. ಇಲ್ಲೇನು ಸಿಗುತ್ತೆ ಅಂತ ಅವನ್ನೇ ಮಾತಾಡ್ಸೋಣ ಬನ್ನಿ.
ಇಲ್ಲಿ veg puff, egg puff, aloo bun, ಖಾರ bun, muffin, bread, salt biscuit, sweet biscuit, coconut biscuit, mixture, ಅವಲಕ್ಕಿ, ನಿಪ್ಪಟ್ಟು, ಕೋಳ್ಬಡೆ, ಹನಿ ಕೇಕ್ ಇಷ್ಟು ದೊರೆಯುತ್ತೆ.
ಸಿಗುತ್ತೆ ಮ್ಯಾಮ್?
ಸಿಗುತ್ತೆ.
ನೀವು ಕೆ ಆರ್ ಪುರ ಕಡೆ ಬಂದಾಗ ಒಮ್ಮೆ ಟೇಸ್ಟ್ ಮಾಡಿ ನೋಡಿ. ಟೇಸ್ಟ್ ಮಾಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.